ಒಂದೇ ಇದೆಯಾ? ಒಂಟಿ ಸಲಗನಾ ಅಥವಾ ಒಂಟಿ ಸಲಗ ನೋಡಿದೀರಾ?
ಒಂಟಿ. 120 ಬರೋದು ಹೊಲಕ್ಕೆ.
ಹೌದಾ?
ಡೈಲಿ ಬರ್ತಾ ಇಲ್ಲಿ.
ಗುರುಗಳೇ ನಮಸ್ತೆ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಗೆ ಇನ್ನೊಂದು ವಿಶೇಷವಾದ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಬೆಂಗಳೂರಿಂದ ಸುಮಾರು ಒಂದು 120 ಕಿಲೋಮೀಟರ್ ದೂರದಲ್ಲಿದೆ. ಹೋಗೋ ದಾರಿನೂ ಕೂಡ ಅಷ್ಟೇ ವಿಶೇಷವಾಗಿದೆ, ಅಂದ್ರೆ ಒಂಥರ ಆಫ್ ರೋಡಿಂಗ್ ಇದು. ಇನ್ನೇನು ದೇವಸ್ಥಾನ ಹತ್ರ ಬಂದಿದ್ದೀವಿ. ಬೆಂಗಳೂರಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿದೆ ಇದು. ನಮ್ಮ ಕರ್ನಾಟಕದ ಗಡಿ ಅಂಚು, ಅಂದ್ರೆ ತಮಿಳುನಾಡಿಗೆ ಸೇರುತ್ತೆ. ಈ ಒಂದು ಊರಿನ ಹೆಸರು ಬಂದ್ಬಿಟ್ಟು ನೂರನ್ ಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಇಲ್ಲಿ ಒಂದು ವಿಶೇಷವಾದ ದೇವಸ್ಥಾನ ಇದೆ. ಸಾಮಾನ್ಯವಾಗಿ ನೀವು ಎಲ್ಲ ಕಡೆ ಹೋದಾಗ ದೀಪ ಎಣ್ಣೆಯಿಂದ ಉರಿಯುತ್ತೆ, ಬಟ್ ಇಲ್ಲಿ ಎಳ್ನೀರಿಂದ ಉರಿಯುತ್ತೆ. ಹಾಗಾಗಿ ಇದು ವಿಶೇಷವಾಗಿದೆ. ಹೆಂಗೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ, ಇನ್ನು ಮೇಲಕ್ಕೆ ಹೋದ್ರೆ ನೂರನ್ ಸ್ವಾಮಿ ಬೆಟ್ಟ ಅಂತ ಬರುತ್ತೆ. ಚೂರು ಮುಂದೆ ಬಂದರೆ ಫಸ್ಟು ಒಂದು ಲೆಫ್ಟ್ ಸಿಗುತ್ತೆ, ಒಂದು ಊರು ಸಿಗುತ್ತೆ. ಆ ಊರು ಆದ ತಕ್ಷಣ ಒಂದು ಲೆಫ್ಟ್ ಸಿಗುತ್ತೆ, ಎಳ್ಳೀರು ಸ್ವಾಮಿ ದೇವಸ್ಥಾನ ಅಂತ. ಲೆಫ್ಟ್ ತೊಗೊಂಡು ಒಳಗೆ ಬಂದಿದ್ದೀವಿ. ಇಲ್ಲಿ ಪೂರ್ತಿ ಪ್ರಶಾಂತವಾಗಿದೆ. ಆ್ಯಕ್ಚುಲಿ ಅದು ಭಾನುವಾರ, ಜನ ಯಾರೂ ಇಲ್ಲ, ಪೂರ್ತಿ ಪ್ರಶಾಂತವಾಗಿದೆ. ದೇವಸ್ಥಾನ ಕೂಡ ಕ್ಲೋಸ್ ಆಗಿದೆ. ಆ್ಯಕ್ಚುಲಿ ನಾನು ಮುಂಚೆ ಒಂದು ಸರಿ ಬಂದಿದ್ದೆ, ಇಲ್ಲಿ ಬಂದು ನೋಡಿದ್ದೀನಿ ಒಳಗಡೆ, ದೇವಸ್ಥಾನ ಒಳಗಡೆ. ಇದೊಂಥರ ಗುಹಾಂತರ ದೇವಾಲಯ, ಅಂದರೆ ಗುಹೆ ಒಳಗಡೆ ದೇವಸ್ಥಾನ ಇದೆ, ಲಿಂಗ ಇದೆ. ಎಳ್ಳೀರು ಸ್ವಾಮಿ ಅಂತ ಇಲ್ಲಿ ಪೂಜಿಸಲಾಗುತ್ತೆ. ಅಂದರೆ ಎಳ್ಳೀರಿಂದ ದೀಪ ಉರಿಯುತ್ತೆ, ಅದೇ ವಿಶೇಷ ಇಲ್ಲಿ. ಯಾವಾಗಲೂ ಎಣ್ಣೆಯಿಂದ ದೀಪ ಉರಿಯುತ್ತೆ, ಆದರೆ ಎಳ್ಳೀರಿಂದ ದೀಪ ಉರಿಯುತ್ತಲ್ಲ, ಅದೇ ಅದ್ಭುತ, ಅದೇ ಇಲ್ಲಿ ವಿಶೇಷ. ದೇವಸ್ಥಾನ ಕ್ಲೋಸ್ ಆಗಿದೆ. ಅಂದರೆ ಮೊದಲೊಂದ್ಸರಿ ಬಂದಿದ್ದೆ ನಾನು, ಅದು ಹೇಳ್ದಲ್ಲ ಅವಾಗ ಓಪನ್ ಇತ್ತಲ್ಲ ದೇವಸ್ಥಾನ, ಅವಾಗ ಓಪನ್ ಇತ್ತು ಅಲ್ವಾ ಅಜ್ಜಿ? ಅಂದರೆ ಇದು ಕಾಡಂಚಲ್ಲ ರೀ ಜಾಗ, ಹಂಗಾಗಿ ಕ್ಲೋಸ್ ಮಾಡಿಬಿಡ್ತಾರೆ. ಗುರುಗಳಿದೆ ದೇವಸ್ಥಾನ ನೋಡಿ, ಬಂಡೆ ಕಾಣುತ್ತಲ್ಲ, ಬಂಡೆ ಅಡಿಯಲ್ಲಿ ಲಿಂಗ ಇದೆ, ಅದಕ್ಕೆ ದೇವಸ್ಥಾನ ಕಟ್ಕೊಂಡಿದ್ದಾರೆ. ನೂರಸ್ವಾಮಿ ಬೆಟ್ಟ ಅಂತ ಹೇಳ್ತಲ್ಲ ಗುರುಜಿ, ಗುರುಗಳೇ, ಅದೇ ಊರಿದು. ಊರಿನ ಮನೆಗಳು ನೋಡಿ, ಎಲ್ಲ ಹಂಚಿನ ಮನೆಗಳು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನೂರೊಂದು ಸ್ವಾಮಿ ಬೆಟ್ಟ ಇರೋದು ತಮಿಳುನಾಡು ಗಡಿ ಪ್ರದೇಶದಲ್ಲಿ. ನಮ್ಮ ನೂರೊಂದು ಸ್ವಾಮಿಗಳು ಆಗಿನ ಕಾಲದಲ್ಲಿ ಈ ಅಲ್ಲಮ ಪ್ರಭು ವಚನ ಹೇಳ್ದಂಗೆ ಎತ್ತನ ಮಾಮರ ಎತ್ತನಕ್ಕೆ ಹೋಗಲಿ, ಎತ್ತನಿಂದ ಎತ್ತ ಸಂಬಂಧ ಎತ್ತರ. ತಾವೆಲ್ಲರೂ ಬಸವ ಕಲ್ಯಾಣ ಕೇಳಿದ್ದೀರಾ, ಬಸವಣ್ಣ ಹುಟ್ಟಿದ್ದು ಬಸವಣ್ಣ ಬೆಳೆದಿದ್ದು ಎಲ್ಲ ಕೇಳಿದ್ದೀರಾ. ಆ 12ನೇ ಶತಮಾನದಲ್ಲಿ ನಮ್ಮ ನೂರಂದೇಶ್ವರರು ಇದು 90,96,000 ಗಣಗಳಲ್ಲಿ ಅವರು ಒಬ್ಬರು. ಅಲ್ಲಿ ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆಗುತ್ತೆ. ಯಾಕಂದರೆ ಬಸವಣ್ಣನವರು ಆಗಲೇ ಜಾತಿ ಭೇದ ಭಾವವನ್ನು ತೊಡೆದಾಕ್ತವರು. ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆಗುತ್ತೆ. ಬಸವಣ್ಣವರು ಶರಣರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಕಲಿಯನ್ನು ನಾವು ಕಣ್ಣಲ್ಲಿ ನೋಡಬಾರ್ದಲ್ಲಪ್ಪ ಅಂದ್ಬಿಟ್ಟು ಅಲ್ಲಿಂದ ವಲಸೆ ಬರ್ತಾರೆ. ಅವರಾಗಲಿ, ನಮ್ಮ ಮಲೆ ಮಹದೇಶ್ವರರಾಗಲಿ, ಯಡಿಯೂರು ಸಿದ್ಧಲಿಂಗೇಶ್ವರರಾಗಲಿ, ಎಲ್ಲರೂ ಸಾಕು ಈ ಮಾನವನ ಜೀವನ ಸಾಕು, ಈ ಕಲಿಯನ್ನು ನಾವು, ಯಾಕಂದರೆ ಅಲ್ಲ ಶರಣರ ಶಿರಛೇದನ ಮಾಡ್ತಾರೆ. ಅಂದರೆ ನಮ್ಮಂಥ ಶರಣರು ಸ್ವಾಮಿಗಳನ್ನ ಶಿರಛೇದನ ಮಾಡ್ತಾರೆ. ಹಾಗಾಗಿ ಅಲ್ಲಿಂದ ವಲಸೆ ಬರ್ತಾರೆ. 101 ಸ್ವಾಮಿಗಳು ಇಲ್ಲಿಗೆ ಬರ್ತಾರೆ. ಇದು ತುಂಬ ಕಾಡು ಪ್ರದೇಶ, ಏನಂದರೆ ದೊಡ್ಡ ಅರಣ್ಯ ಪ್ರದೇಶ ನಮ್ಮದು. ಆ ಕಡೆ ಹೋದರೆ ಕಾವೇರಿ, ಕಾವೇರಿ ದಾಟಿದ್ರೆ ಒಂದು 12 ಕಿಲೋಮೀಟ್ರು ಮಹದೇಶ್ವರನ ಬೆಟ್ಟ. ತಾವೆಲ್ಲರೂ ನೋಡ್ಕೊಬಂದ್ರ ಎಳ್ನೀರ ಗವಿ, ಅಂದರೆ ಎಳ್ನೀರಿನಲ್ಲಿ ದೀಪ ಉರಿಯುವಂಥ ಗವಿ ಅದು. ಆ ಗವಿಯನ್ನು ನೋಡಿ ಅವರು ತುಂಬ ಆಶ್ಚರ್ಯ ಆಗುತ್ತೆ. ಓ, ಇಂಥ ಸ್ಥಳದಲ್ಲಿ ಇಂಥ ಪುಣ್ಯಕ್ಷೇತ್ರ ಅದೇ, ಇಂಥ ತಪಕ್ಷೇತ್ರ ಅದೇ ಅಂದ್ಬಿಟ್ಟು ಆ ಗವಿಯಲ್ಲಿ ನೆಲೆಗೊಳ್ಳುತ್ತಾರೆ. ನೆಲೆಗೊಂಡ ಮೇಲೆ ಪ್ರತಿನಿತ್ಯ ದಟ್ಟ ಅರಣ್ಯ ಇದು, ಇಲ್ಲಿ ಎಣ್ಣೆ ಆಗಲಿ, ಬತ್ತಿ ಆಗಲಿ, ಎಳ್ನೀರಾಗಲಿ ಏನೂ ಸಿಗುವುದಿಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ, ಅವರ ಗವಿಯಲ್ಲಿ ಬೆಳಕಿಗಾಗಿ ಅಲ್ಲಿ ಕಪಿಲತೀರ್ಥ ಅಂತ ಒಂದು ಕೊಳ ಇರ್ತದೆ. ಆ ಕೊಳದ ನೀರನ್ನು ಪ್ರತಿನಿತ್ಯ ತಾವೆಲ್ಲ ಕೇಳಿರ್ತೀರ, ಬಿಲ್ಪತ್ರೆ ಮರ ಕಾಯಿ, ಆ ಕಾಯಿಯಲ್ಲಿ ಓಡು ಮಾಡಿಕೊಂಡು ಈ ಮರದ ನಾರು ಬೇರಿನಲ್ಲಿ ಬತ್ತಿ ಮಾಡಿಕೊಂಡು ಅವರು ಆ ಓಡನ್ನು ತಂದು ಇಟ್ಟು ಅಲ್ಲಿ ಆ ನಾರು ಬೇರಿನ ಮಾಡಿದಂಥ ಬತ್ತಿಯನ್ನಿಟ್ಟು ಅವ್ರ ತಪಶಕ್ತಿಯಿಂದ ಆ ಕಪಿಲತೀರ್ಥ ಜಲವನ್ನು ಹಾಕ್ತಾರೆ. ಹಾಕ್ಮೇಲೆ ಅದು ಪ್ರಕಾಶವಾಗಿ ಉರಿತದೆ. ಹೆಂಗಂದರೆ ತುಂಬ ಬೆಳಕು, ಪ್ರಕಾಶವಾಗಿ ನೀರಿನಲ್ಲೇ ಆವಾಗ ದೀಪ ಹಚ್ಕೊ ಬರ್ತಾಯಿದ್ದು. ಅದು ಕಾಲಾನಂತರ ಏನಾಯಿತು ಅಂದರೆ, ಈ ಮಠಕ್ಕೆ ನಾವು 13ನೇ ಮಠಾಧಿಪತಿಗಳು. ನಮ್ಮ ಹೆಸರು ಸದಾಶಿವ ಸ್ವಾಮಿಗಳಂತ. ನಾವು 13ನೇ ಮಠಾಧಿಪತಿಗಳು. 5ನೇ ತಲೆಮಾರು ಸ್ವಾಮಿಗಳು ಅಂತ ಬರ್ತಾರೆ. ಅಷ್ಟೊತ್ತಿಗೆ ಮಠ ಎಲ್ಲ ಕಟ್ಟಿ ಎಲ್ಲ ಫಿನಿಶ್ ಆಗಿರ್ತದೆ. ಆವಾಗ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ನಮಗೆ ರೋಡ್ ವ್ಯವಸ್ಥೆ ಕಮ್ಮಿ, ಜನ ನಡ್ಕೊಂಡೇ ಬರಬೇಕು. ಆವಾಗ ಜನ ನಡ್ಕೊಂಡೇ ಬರ್ಬೇಕಾದ್ರೆ ದೇವಸ್ಥಾನದಲ್ಲೇ ಬರಬೇಕು. ಆವಾಗ ಏನು ಮಾಡ್ತಾರೆ ಅಂದರೆ, ನಡ್ಕೊ ಬರ್ತಾ ಇದ್ದಾಗ ಅಲ್ಲಿ ಕಪಿಲತೀರ್ಥ ಅಂತ ಒಂದು ಕೊಳ ಇರ್ತದಲ್ಲ, ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಲು ಕೈ ಮುಖ ತೊಳೆಯೋದು ಒಂದು ವಾಡಿಕೆ. ಆವಾಗ ಏನು ಮಾಡ್ತಾರೆ ಅಂದರೆ, ಆ ನೀರಲ್ಲಿ ಆ ನೀರನ್ನ ಅಶುದ್ಧ ಮಾಡಿಬಿಡ್ತಾರೆ. ಕಾಲು ತೊಳೆದು ಕೈ ತೊಳೆದು ಮುಖ ತೊಳೆದು ಅಂತ ಕಪಿಲ ತೀರ್ಥವನ್ನು ಅಶುದ್ಧ ಮಾಡಿಬಿಡ್ತಾರೆ. ಅಶುದ್ಧ ಮಾಡಿದ್ಮೇಲೆ ಏನಾಯ್ತದೆ ಅಂದರೆ, ನಮ್ಮ ಹಿರೀಕರು ಏನು ಮಾಡ್ತಾರೆ ಅಂದರೆ, ಈ ನೀರು ಅಶುದ್ಧವಾಗಾಯಿತು, ಈ ನೀರು ಬೇಡ, ನಾವು ಎಳೆನೀರಿನಲ್ಲಿ ದೀಪ ಹಚ್ಚೋಣ. ಎಳ್ನೀರಂದರೆ ಏನು ಹೇಳ್ರಿ, ಇಡೀ ನಮ್ಮ ಪ್ರಕೃತಿ ಕೊಟ್ಟಂಥ ಒಂದು ವರ ಅದು. ಯಾಕಂದರೆ ಇಡೀ ಪ್ರಪಂಚದಲ್ಲಿ ಶುದ್ಧವಾದ ನೀರದು. ಯಾಕಂದರೆ ಯಾರು ಮುಟ್ಟಿರಲ್ಲ, ಏನೂ ಮಾಡಿಲ್ಲ. ಇದುವರೆಗೂ ಅದು ಎಳ್ನೀರು ಹಾಕ್ಕೊಂಡು ಆ ದೀಪವನ್ನು ಹಚ್ಕೊಂಡು ಬರ್ತಾ ಇದ್ದೀವಿ. ತಾವೆಲ್ಲ ಈಗ ನೋಡ್ಬೋದು. ಇವರು ಮಲೆ ಮಹದೇಶ್ವರೆಲ್ಲ ಒಂದೇ ಸಮಕಾಲೀನದವರು. ಆವಾಗ ನಾವು ನೀವೀಗೆಲ್ಲ ಫೋನಲ್ಲಿ ಹೆಂಗೆ ಮಾತಾಡ್ಕೋತೀವೋ, ಆಗಿನ ಕಾಲದಲ್ಲಿ ಅವರ ತಪೋಶಕ್ತಿಯಿಂದ, ಟೆಲಿಪತಿ ಅಂತಾರೆ ಅದು ಇಂಗ್ಲೀಷಲ್ಲಿ, ಅವ್ರ ತಪೋಶಕ್ತಿಯಿಂದ ಮನಸ್ಸಿಂದ ಮನಸ್ಸಿಗೆ, ಇವರ ಮನಸ್ಸಿಂದ ಅವರ ಮನಸ್ಸಿಗೆ, ಅವರ ಮನಸ್ಸಿಂದ ಇವ್ರಿಗೆ, ಧ್ಯಾನದಲ್ಲಿ ಕೂತ್ಕೊಂಡ್ರೆ ಅವ್ರ ಮನಸ್ಸಿಂದ ಇವ್ರಿಗೆ, ಇವ್ರ ಮನಸ್ಸಿಂದ ಇವ್ರಿಗೆ. ಆವಾಗ ಮಲೆ ಮಹದೇಶ್ವರ್ ಕೇಳ್ತಾರೆ, ನೀವೇನು ಸಾಧನೆ ಮಾಡಿದ್ದೀರಿ ಅಂತ ನಮ್ಮ ನೂರೊಂದೇಶ್ವರನ. ಆಗ ನಮ್ಮ ನೂರೊಂದೇಶ್ವರ ಹೇಳ್ತಾರೆ, ನಾನು ಏಕೋತ್ತರ ಶತಸ್ಥಲ ಸಾಧನೆ ಮಾಡಿದೆ ಅಂತ ಹೇಳ್ತಾರೆ. ಏಕಂದರೆ ಒಂದು, ಶತ ಅಂದರೆ 100, 101 ಸ್ಥಳ ಸಾಧನೆ ಮಾಡಿದ್ದೀನಿ ಅಂತ ಅವ್ರಿಗೆ ಹೇಳ್ತಾರೆ. 101 ಸ್ಥಳ ಅಂದರೆ ತಾವು ಎಳ್ನೀರಲ್ಲಿ ದೀಪ ನೋಡ್ಕೊಬಂದ್ರಲ್ಲ ಗವಿ, ಆ ಥರ ಇಲ್ಲಿ 101 ಗವಿ ಇದೆ ಸುತ್ತಮುತ್ತಲು. ಈಗ ಒಂದು ಗವಿ ರೆಡಿ ಮಾಡ್ತಾ ಇದೀವಿ. ಈಗ ಅದು ಹೆಂಗದೆ ಅಂದರೆ ಸ್ವಲ್ಪ ಒಳಗಡೆ ಹೋಗಿ ಕಷ್ಟ ಅಷ್ಟೇ. ಒಳಗಡೆ ಹೋದ್ಮೇಲೆ ದಾರ ಒಳಗೆ 10, 10, 20 ಜನ ನಿಂತ್ಕೋಬೋದು, ಅಷ್ಟು ದಾರ ಒಳಗೆ ಅಷ್ಟು ಚೆನ್ನಾಗದೆ. ಇಲ್ಲ ಒಂದು 500 ಮೀಟ್ರಲ್ಲಿ ಅದು. ಆವಾಗ ಮಲೆ ಮಹದೇಶ್ವರ ಏನು ಮಾಡ್ತಾರೆ ಅಂದರೆ, ಓ ಇವ್ರ ಶಕ್ತಿನ ಪರೀಕ್ಷೆ ಮಾಡಬೇಕಂತ 100 ಜನ ಶಿಷ್ಯದಿರ್ನ ಅವರು ವೇಷಭೂಷಣಗಳನ್ನ ಚೇಂಜ್ ಮಾಡಿಕೊಂಡು 100 ಜನ ಶಿಷ್ಯದಿರನ್ನ ಕರ್ಕೊಬರ್ತಾರೆ. ಯಾಕಂದರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಹತ್ರ, ಅಲ್ಲಿಂದ 100 ಜನ ಶಿಷ್ಯರು. ನಮ್ಮ ಸ್ವಾಮಿಗಳು ಪ್ರತಿನಿತ್ಯ ಒಂದು ಊರಿಗೆ ಹೋಗೋದು ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು. ನಮ್ಮ ನೂರೊಂದೇಶ್ವರು ಏನೋ ಭಿಕ್ಷಾಟನೆ ಮಾಡ್ಕೊಂಡು ಜೋಳಿಗೆಗೆ ಭಿಕ್ಷಾಟನೆ ಮಾಡ್ಕೊಬಂದು ಧ್ಯಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ದೊಡ್ಡ ಬಂಡೆ ಇದೆ, ಆ ಸ್ಥಳದಲ್ಲಿ ಪ್ರಸಾದ ಮಾಡೋದು. ಈಗ ಅದನ್ನ ದೊಡ್ಡ ಕೊಳ ಸಣ್ಣ ಕೊಳ ಅಂತ ಕರಿತೀವಿ. ಅಲ್ಲಿ ಬಂದು ಪ್ರಸಾದ ಮಾಡೋದು. ಹಿಂಗೆ ಪ್ರತಿನಿತ್ಯ ಹೋದಂಗೆ, ದಿನನಿತ್ಯ ಹೋದಂಗೆ ಆವತ್ತು ಹಂಗೆ ಹೋಗಿದ್ರು, ಭಿಕ್ಷೆ ಮಾಡ್ಕೊಬಂದರು, ಪೂಜೆ ಮಾಡಿಕೊಂಡ್ರು, ಎಲ್ಲ ಮಾಡಿದ್ಮೇಲೆ ಪ್ರಸಾದ ಮಾಡ್ಬೇಕು ಹೋಗಿ. ಆದರೆ ಇವರು 100 ಜನ ಬಂದ್ಬಿಡ್ತಾರೆ. ಎಲ್ಲಿ ಅಲ್ಲಿ ಎಳ್ನೀರಲ್ಲಿ ದೀಪ ಇರ್ತದೆ ಅಲ್ಲಿ 100 ಜನ ಬಂದ್ಬಿಟ್ಟು, ಬುದ್ಧಿ ನಮಗೆ ತುಂಬ ಹೊಟ್ಟೆ ಹಸಿವು, ಪ್ರಸಾದ ನೀಡಿ ಅಂತಾರೆ. ಪ್ರಸಾದ ನೀಡಿಕೆ ಇವರು ಜೋಳಿಗೆ ಒಳಗಿರೋದು ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು. ಆದರೆ ಇವರು ಒಂದೇ ನಿಮಿಷ ಯೋಚನೆ ಮಾಡಲ್ಲ, ಹೋಗಿ ಅಲ್ಲಿ ದೊಡ್ಡ ಕೊಳದಲ್ಲೆಲ್ಲ ಸ್ನಾನ ಪೂಜೆ ಮುಗಿಸ್ಕೊಂಡು ಬನ್ನಿ. ಸರಿ, ಎಲ್ಲರೂ ಹೋಯ್ತಾರೆ ಸ್ನಾನ ಪೂಜೆಗೆ. ಎಲ್ಲರ ಮನಸ್ಸು ಒಂದೊಂದು ಥರ. ಯಾಕಂದರೆ ಅವ್ರ ತಾವು ಏನೂ ಇಲ್ಲ, ರೇಷನ್ ಆಗಲಿ ಬೇಳೆ ಏನೂ ಇಲ್ಲ. ಈಗ ನಾವು 100 ಜನ ಇದ್ದೀವಿ, ಹೆಂಗೆ ನಮ್ಗೆ ಪ್ರಸಾದ ನೀಡ್ತಾರೆ ಅಂತ ಒಂದು ಮನಸ್ಸು. ಸರಿ ಹೇಳವ್ರಲ್ವಾ, ಹೋಗೋಣ ಅಂದ್ಬಿಟ್ಟು ಹೋದರು. ಹೋದ್ಮೇಲೆ ಎಲ್ಲ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಸ್ನಾನ ಪೂಜೆ ಮುಗಿಸ್ಕೊಂಡು ಎಲ್ಲ ಕೂತ್ಕೋತಾರೆ ಲೈನಾಗ. ಲೈನಕ್ಕೆ ಕುತ್ಕೊಂಡ್ಮೇಲೆ ಏನು ಮಾಡ್ತಾರೆ ಅಂದರೆ, ನಮ್ಮ ನೂರೊಂದು ಸ್ವಾಮಿಗಳು ಆ ಜೋಳಿಗೆ ಇತ್ತಲ್ಲ, ಆ ಜೋಳಿಗೆ ಒಳಗೆ ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು ಇತ್ತಲ್ಲ, ಅವ್ರ ತಪಶಕ್ತಿಯಿಂದ ಅದನ್ನ ಅಕ್ಷಯ ಪಾತ್ರೆಯಾಗಿ ಪರಿವರ್ತನೆ ಮಾಡಿದ್ರು. ಅಕ್ಷಯ ಪಾತ್ರೆಯಾಗಿ ಪರಿವರ್ತನೆ ಮಾಡಿದ್ರೆ ಒಂದು ಮುದ್ದೆ ಎತ್ತರೆ ಇನ್ನೊಂದು ಮುದ್ದೆ ಅದರೊಳಗಿರ್ತಾಯಿತ್ತು. ಹಿಂಗೆ 100 ಜನಕ್ಕೂ ನೀಡಿ ಅದರಲ್ಲೊಬ್ಬರು ತಾವು ಕೂತ್ಕೊಳ್ಳಿ ಬುದ್ಧಿ ಅಂತ. ಅವ್ರ ಮನಸ್ಸೇನು, ಅವ್ರಿಗೆ ಐತೋ ಇಲ್ವೋ ಅಂತ. ಸರಿ, ಅವರು ಕೂತ್ಕೊಂಡ್ರು. ಕೂತ್ಕೊಂಡ್ಮೇಲೆ ಇಷ್ಟಿಷ್ಟಪ್ಪ ಮುದ್ದೆ, ಶಿವ ಇಷ್ಟಿಷ್ಟಪ್ಪ ಮುದ್ದೆ, ಆ ಮುದ್ದೆ ತಿಂದರೆ ತಿರ್ಗಿ ಏನಾರು ಕೇಳಲೇಬೇಕಲ್ವ, ಖಾಲಿ ಆಗೈತದೆ ಅಂತ ಅವರ ಮನಸ್ಸು. ಆದರೆ ನಮ್ಮ ಮನೇಲಿ ನಾರ್ಮಲ್ಲಾಗಿ ಮಾಡಿ ನೀಡಿದರೆ ಖಾಲಿ ಆಗೋದು, ಅದು ಆ ತಪಶಕ್ತಿಯಿಂದ ಬಂದಂಥ ಮುದ್ದೆ. ಅದು ಮುರಿಯ ಮುರಿಯ ಆ ಮುದ್ದೆ ಹಂಗೆ ಇರೋದು ಹೊರತು ಖಾಲಿ ಆಯ್ತಿರಲ್ಲ. ಎಲ್ಲರ ಹೊಟ್ಟೆನೂ ತುಂಬಾಯಿತು. ಎಷ್ಟೇ ಪ್ರಸಾದ ಮಾಡಿದ್ರು ಮುದ್ದೆ ಖಾಲಿ ಆಗಲ್ಲ. ಆವಾಗ ಮಲೆ ಮಹದೇಶ್ವರರು ಅವ್ರ ಪ್ರತಿರೂಪನವನ್ನು ತೋರಿಸಿ ಆವಾಗ ಅವರಿಗೆ ನಮ್ಮ 100 ಜನ ನಿಮ್ಮನ್ನು ಸೇರಿ 101 ಸ್ವಾಮಿಗಳು ಆಗಲಿ ಅಂತ ನಾಮಾಂಕಿತ ಕೊಡ್ತಾರೆ. ಯಾಕಂದರೆ ಆಗಿನ ಕಾಲದಲ್ಲಿ 101 ಜನಕ್ಕೆ ಪ್ರಸಾದ ನೀಡೋ ಶರಣರಿಗೆ 101 ಸ್ವಾಮಿಗಳಂತ ಹೆಸರು ಬಂದಿದ್ದು.
ನಾವೊಮ್ಮ ದಾರಿಲಿ ತಿನ್ಕೊಂಡಿಲ್ಲ, ನಾವು ದೇವಸ್ಥಾನಕ್ಕೆ ಹೋದ್ವಲ್ಲ, ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬೆಳಿಗ್ಗೆ ತಿಂಡಿ ಮಾಡಿದ್ದಷ್ಟೇ. ನೂರಸ್ವಾಮಿ ಬೆಟ್ಟಕ್ಕೆ ಬಂದು ಅಲ್ಲೇ ಪ್ರಸಾದ ಮಾಡಬೇಕು ಅಂತ ನಾವು 9 ಗಂಟೆ ಹಾಂ
ಕರ್ಸ್ಕೊಂಡೇ ಬಂದ್ರಿ. ಆದ್ರೂ ಭಗವಂತ ಏನೋ ಇರೋರಾಯ್ತು.
ಅಷ್ಟೇ.
ನೆನ್ನೆ ಎಲ್ಲ ಮಸ್ತ ಮಾಡಿದ್ದು, ಸ್ವಾಮೀಜಿಗೆ ಕಜ್ಜಾಯ ಮಾಡಿದ್ದು, ಬೋಂಡ.
ಹಾಂ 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 ಸರಿ ಅಮ್ಮ, ಬರ್ತೇವೆ ಬರ್ತೀವಿ.
ಮಳೆ.
ಇಸ್ಕೊಂಡು ಹೋಗೋರು ಅಂತ.
ಅಲ್ಲ, ಆನೆ ಆನೆ ಎಷ್ಟೊತ್ತಿಗೆ ಬರುತ್ತೆ ಹೇಳಿದ್ರೆ?
ಆನೆ ಈಗ ನೀರಿಗೆ ಬರುತ್ತೆ ಈಗ.
ಎಷ್ಟು ಗಂಟೆಗೆ?
ಈಗ ನೀರಿಗೆ ಬಂದದ ಆ ಟೈಮುಗಳಿಗೆ ಇಲ್ಲ ಅದಕ್ಕೆ.
ಹಾಂ ಹಾಂ
ನೈಟ್ 10 ಗಂಟೆಗೂ ಬರುತ್ತೆ, 6 ಗಂಟೆಗೆ ಬಂದು ಊರೊಳಗೆ ಬಿದ್ದು ಗೊತ್ತೆ ಹೊಲದ ಮೇಲೆ.
ಹಾಂ ಹಾಂ ಹಾಂ.
ಯಾರಿಗೂ ತೊಂದರೆ ಕೊಡಲ್ಲ.
ಹಾಂ, ಯಾರಿಗೂ ತೊಂದರೆ ಕೊಡಲ್ಲ.
ಒಂದೇ ಇದೆಯಾ? ಒಂಟಿ ಸಲಗನಾ ಅಥವಾ ಒಂಟಿ ಸಲಗ ನೋಡಿದ್ದೀರಾ?
ಒಂಟಿ ಒಂಟಿ ಅದೇ 120 ಬರೋದು ಹೊಲಕ್ಕೆ. ನಮ್ಗೆ ಡೈಲಿ ಬರ್ತಾ ಅಲ್ಲಿ
ಹೌದಾ?
ಬೆಳಿಗ್ಗೆ ದೇವಸ್ಥಾನ ಮಠದ ಹತ್ರ ಬಂದೋಗುತ್ತೆ.
ದೇವಸ್ಥಾನ. ಹಾಂ, ಡೈಲಿ ಬರ್ತಾ.
ಹಾಂ ಹಾಂ, ದಿನ ಬರುತ್ತಾ ಮಠದ ಹತ್ರ?
ಇಲ್ಲಿ ನೀವು ಉಳ್ಕೋಬೇಕು, ಎಲ್ಲ
ಹಾಂ, ನಾಯಿ
ಅದೇ.
ನೋಡ್ಬೇಕು ಅಂದ್ರೆ ಪ್ರಕೃತಿ ಸೌಂದರ್ಯ.
ಕೊಳ್ಳೋಣ ಅಂದ್ರೆ ನಾಯಿ ಬೊಗಳ್ತವೆ.
ಹಾಂ ಹಾಂ ಹಾಂ,
ಆಗ ಎಬ್ರಿನ ಬ್ಯಾಟ್ರಿ ಹೊಡೆದ್ರೆ ಕ್ಲೀನಾಗಿ ಕಾಣ್ತವೆ. ಹಾಂ, ನಾಯಿ ಎಚ್ಚರ ಕೊಡ್ತವೆ.
ಗೊತ್ತಾಗ್ಬಿಡ್ತಲ್ಲ ಸ್ವಾಮಿ. ಹಾಂ ಹಾಂ, ಇಲ್ಲ ಬರೋಣ ಸ್ವಾಮಿ, ಒಂದ್ಸಲ ಬಂದು ಉಳ್ಕೋಬೇಕು.
ಸರಿ
ಹಾಂ ಸರಿ ಸ್ವಾಮಿ,
ಹೋಗ್ ಬರ್ತೀವಿ ಸರ್.
ತೊಂದರೆ ಇಲ್ಲ, ಹೋಗ್ಬೋದು.
ಬರ್ತೀವಿ.
ಹಾಂ, ಏನು ತೊಂದರೆ ಏನಿಲ್ಲ.
ಹಾಂ
ಏನು ಇಲ್ಲ, ಅದ್ರ ಪಾಡಿಗೆ ನಮ್ ಪಾಡಿಗೆ ನಾವ್ ಇರ್ಬೇಕು, ಅದನ್ನ ನಾವು ತೊಂದ್ರೆ ಮಾಡಬಾರ್ದು.
ಹಾಂ, ಅಷ್ಟೇ. ನಾವು ಅದಕ್ಕೆ ತೊಂದರೆ ಕೊಟ್ಟರೆ ಅದು ನಮ್ಮ ತೊಂದರೆ ಕೊಡ್ತೆ.
ಅಷ್ಟೇ ಅಷ್ಟೇ. ಹಾಂ
ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ.
ಹಾಂ, ನಿಪ್ಪಾಡ್ದ ಅದು ಕೆರೆಯಲ್ಲಿ ನೀರು ಕುಡಿದ್ರು ನಿಪ್ಪಾಡ್ ನೀವು ನೋಡ್ಕೊಂಡು ಹೋಯ್ತೀರಿ, ಅದು ಗಣೇಶ, ಅದು ನಮ್ಮನ್ನೇನು ಮಾಡಲ್ಲ.
ಅದೇ ಅದೇ, ನಾವು ಹಿಂಸೆ ಕೊಟ್ರೆ ಅದು ನಮ್ಗೆ ಏನಾದರೂ ಮಾಡುತ್ತೆ.
ಹೋಗ್ ಬರ್ತೀವಿ ಸರ್.
ಹಾಂ ಸರಿ,
ನೀವು ಇನ್ನೊಂದ್ಸತಿ ಬರ್ತೀನಿ, ಅಮ್ಮನ್ನೆಲ್ಲ ಕರ್ಕೊಂಡ್ ಬರ್ತೀನಿ.
ಹಾಂ ಬನ್ನಿ. ಹಾಂ, ಎಲ್ಲ ಆಲ್ಟ್ ಬಂದ್ಬಿಡ್ರಿ.
ಹಾ, ಖಂಡಿತ ಉಳ್ಕೊಂಡು ಹೋಗ್ತೀವಿ ಸ್ವಾಮಿ.
ಹಾಂ ಸರಿ ಸರಿ
ಹೋಗ್ ಬರ್ತೀವಿ.
ಸರಿ ಸ್ವಾಮಿ, ಬರ್ತೀವಿ ಸ್ವಾಮಿ.
ಹಾಂ ಸರಿ.
ದೇಶ ಸುತ್ತಿ ಕೋಶ ಓದಿ ಅಂತ ಹೇಳ್ತಾ ಮತ್ತೆ ಸಿಗುವ.